ಕೆ.ಎಂ. ಕೋಟ್ಯಾನ್ ಅವರು ಬಂದಿದ್ದಾರೆ. ಸಮುದಾಯದ ಹಿತಕ್ಕೆ, ನಾಡಿನ ಹಿತಕ್ಕೆ, ಮುಂಬೈ ತುಳು ಕನ್ನಡಿಗರ ಬಲವರ್ಧನೆಗೆ ಶ್ರಮಿಸಿದವರಲ್ಲಿ ಕೆ.ಎಂ. ಕೋಟ್ಯಾನ್ ಅವರು ಒಬ್ಬರು. ಸಮಾಜ ಸೇವಕರೆಂದರೆ ಹೀಗಿರ್ತಾರೆ ಅಂತ ಬೊಟ್ಟು ಮಾಡಿ ತೋರಿಸಬಹುದಾದಂತಹ ಒಂದು ಘನ ವ್ಯಕ್ತಿತ್ವವನ್ನು ಅವರು ರೂಪಿಸಿಕೊಟ್ಟರು. ವಿಶೇಷವಾಗಿ ದೀನದಲಿತ ವಿದ್ಯಾರ್ಥಿಗಳ, ರಾತ್ರಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳ ಹಿತವನ್ನು ಕಾದಂತಹ ಕೋಟ್ಯಾನವರ ಸಾಧನೆ ನಿಜವಾಗಿ ನನಗೆ ಮಾದರಿಯಾಗಿ ಕಂಡಿದೆ. ಒಂದು ರೀತಿಯಲ್ಲಿ ನೂರಾರು ಮಕ್ಕಳ, ಬಡ ಮಕ್ಕಳ ಬಾಳ್ವೆಗೆ ಅವರು ಬೆಳಕಾದವರು. ಅನೇಕ ಸಂಘ ಸಂಸ್ಥೆಗಳಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡು ಈಗ 75ರ ಸಂಭ್ರಮ ಭಾಳ ಅದ್ಧೂರಿಯಾಗಿ, ನಾನು ಇವತ್ತು ಬೆಳಿಗ್ಗೆ ಅವರ ಭಾಳ ಅದ್ಧೂರಿಯಾಗಿ ನಿನ್ನೆ ಅವರನ್ನು ಮೀರಾ ಬೈಂದರ್ನಲ್ಲಿ ಸನ್ಮಾನ ಮಾಡಿದರೆ ಇವತ್ತು ದೊಡ್ಡ ಸುದ್ದಿಯಾಗಿ ಬಂದಿದೆ.
75 ಕ್ರಾಸ್ ಆಯಿತು ಆ್ಯಕ್ಚುಲಿ.
ಸಮಾಜವನ್ನು ಕಟ್ಟುವ ಕೆಲಸ ಎಲ್ಲವನ್ನ ಸರ್ಕಾರ ಮಾಡಬೇಕು, ಸಂಘ ಸಂಸ್ಥೆಗಳು ಮಾಡಬೇಕು ಅಂತೇನಿಲ್ಲ. ಅವರು ವ್ಯಕ್ತಿಯಲ್ಲ, ಶಕ್ತಿಯಾಗಿ ಕೆಲಸ ಮಾಡಿದವರು. ಮುಂಬೈಯಲ್ಲಿ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ವೈಯಕ್ತಿಕವಾದ ಅನೇಕ ಅಡೆತಡೆಗಳ ನಡುವೆ ಸಮುದಾಯದ ಹಿತಕ್ಕೆ ಶ್ರಮಿಸಿದಂತಹ ಅವರನ್ನು ನಾವು ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಪರವಾಗಿ ಒಂದು ಗೌರವ ಪುರಸ್ಕಾರವನ್ನು ಮಾಡಬೇಕೆನ್ನುವ ದೃಷ್ಟಿಯಿಂದ ಇವತ್ತು ನಿಶ್ಚಯಿಸಿದ್ದೇವೆ. ನಮಗೂ ಭಾಳ ಅಭಿಮಾನ, ಯಾಕಂದರೆ ವಿಶ್ವವಿದ್ಯಾಲಯದ ಕೆಲಸ ಇದು, ದಾಯಿತ್ವ. ಶಿಕ್ಷಣ ಕ್ಷೇತ್ರಕ್ಕೆ ಆ ಮುಖಾಂತರವಾಗಿ ಅನೇಕರನ್ನು ಅವರು ಮುಂದಡಿ ಇಡುವ ಹಾಗೆ ಮಾಡಿದ್ದಾರೆ. ಕೋಟ್ಯಾನ್ ಅವರು ಬನ್ನಿ, ಸೇರ್ಕೊಳ್ಳಿ. ಶುಭಗಳಿರಲಿ. ಇದು ವಿಶ್ವವಿದ್ಯಾಲಯದ ಒಂದು ದೊಡ್ಡ ಗೌರವ.
ಅದು ಕೊಡಿ ಸರ್ ಪುಸ್ತಕ.
ಹಾಂ, ಒಂದು ನಮ್ಮ ವಿಭಾಗದ ವಿದ್ಯಾರ್ಥಿ ಬರೆದಂತಹ ಒಂದು ಮಹಾಪ್ರಬಂಧದ ಒಂದು ಪ್ರತಿಯನ್ನು ಸಹ ಗ್ರಂಥ ಗೌರವ. Thank you. ಎಲ್ಲ ಬಗೆಯ ಶುಭಗಳಿರಲಿ. ಶಾಲೆಯ ಬೆಳವಣಿಗೆಗೆ ತಮ್ಮನ್ನು ಅರ್ಪಿಸಿಕೊಂಡಂತಹ ನಮ್ಮ ಕೆ.ಎಂ. ಕೋಟ್ಯಾನವರು ಕೆಲವು ಮಾತುಗಳನ್ನು ಸಂಕ್ಷಿಪ್ತವಾಗಿ ಆಡಬೇಕು ಅಂತ ಕೇಳ್ಕೊಳ್ತಾರೆ.
ಪ್ರಿಂಟೌಟ್ ತೆಗೆದಿದ್ದೇನೆ.
ಇಲ್ಲಿ ನೆನಪಾದ.
ಇಲ್ಲ ಅಲ್ಲ, ಮಾತಾಡಲಿಕ್ಕೆ
ಆಗ್ಬೋದು, ಆಗ್ಬೋದು, ಹಾಗೆ ಕೂತ್ಕೊಳ್ಳಿ ಮಾತಾಡಿ, ಯಾಕಂದರೆ ರೆಕಾರ್ಡಿಂಗ್ ಆಗುತ್ತೆ.
ಕೂತ್ಕೊಳ್ಳಿ. ಹೌದಾ, ರೆಕಾರ್ಡಿಂಗಾ?
ಆ ದೃಷ್ಟಿಯಿಂದ. ಹೌದು.
ಈಗ ಆಗಲೇ ನಮ್ಮ ಮಿತ್ರರು ಶ್ರೀನಿವಾಸ್ ಜೋಕಟ್ಟೆ ಅವರು ಹೇಳಿದ್ದಾರೆ, ಕೆಲವು ಸಲ ನಾವು ಅರ್ಧ ಗಂಟೆ ಮಾತಾಡಿದರೂ ಕೂಡ ಅದರಿಂದ ನಮಗೆ ಎರಡು ಸೆಂಟೆನ್ಸ್ ಸಿಗುವುದಿಲ್ಲ ಅಂತ, ಸರಿಯಲ್ಲ? ನನ್ನಂಥವರು ಒಂದು ಗಂಟೆ ಮಾಡ್ತಾ ಇದ್ದರೆ ನಿಮಗೆ ಅರ್ಧ ಸೆಂಟೆನ್ಸ್ ಕೂಡ ಸಿಗಲಿಕ್ಕಿಲ್ಲ. ಆದರೂ ನಿಮ್ಮ ಈ ರೀತಿಯ ಒಂದು ಪ್ರೀತಿ ನನಗೆ ಗೊತ್ತಿಲ್ಲ ಏಕೆ ಇಲ್ಲ ಇದೆಲ್ಲ ಆಗ್ತದೆ ಅಂತ. ಆದರೆ ನನ್ನ ಜೀವನ ಮಾತ್ರ ಹೋರಾಟಮಯ ಜೀವನ. ಅದು ಯಾರಿಗೂ ಅಂಥ ಜೀವನ ಬರಲೇಬಾರದು. ಏನೇ ಇರಲಿ, ಒಂದೊಂದು ಪ್ರಿಂಟೌಟ್ ತೆಗೆದಿದ್ದೇನೆ. ಇದ್ರು ಮುಂಬಯಿಯ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ವತಿಯಿಂದ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮ, ಬರವಣಿಗೆಯನ್ನು ರೂಢಿಸಿಕೊಳ್ಳುವ ಕ್ರಮ, ವಿಶೇಷ ಉಪನ್ಯಾಸ ಹಾಗೂ ಸದಾನಂದ ಸುವರ್ಣರ ನುಡಿನಮನ ಕಾರ್ಯಕ್ರಮದೊಂದಿಗೆ ನನ್ನ ಕಿಂಚಿತ್ ಸೇವೆಯನ್ನು ಗುರುತಿಸಿ ಗೌರವ ಕಾರ್ಯಕ್ರಮ ಆಯೋಜಿಸಿದ ಡಾಕ್ಟರ್ ಜಿ ಉಪಾಧ್ಯಾಯ ಹಾಗೂ ಸರ್ವ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರಗಳು. ಈ ಒಂದು ಕನ್ನಡ ವಿಭಾಗ ಸರ್, ನನಗೆ ಎಸ್.ಕೆ. ಸುಂದರ್ರವರು ಸ್ವಲ್ಪ ಸೌಖ್ಯದಿಂದ ಇದ್ದಾರೆ, ಇಲ್ಲದೆ ಅವರು ಸ್ವಲ್ಪ ಆಸ್ಪತ್ರೆಯಿಂದ ನಿನ್ನೆ ತಾನೇಗೆ ಬಂದದವರು. ಕೆಲವು ವಿಷಯಗಳನ್ನು ಇಂತಹ ಸಮಯದಲ್ಲಿ ಬರುವಾಗ ಎಸ್.ಕೆ. ಸುಂದರ್ರವರ ಹತ್ರ ನಾನು ತಿಳಿದುಕೊಳ್ಳೋದು. ಮತ್ತು ಕೆಲವರೆಲ್ಲ ಬ್ಯುಸಿ ಇರ್ತಾರೆ, ಅವರು ಕರೆಕ್ಟಲ್ಲಿ ಇನ್ಫಾರ್ಮೇಷನ್ ಕೊಡ್ತಾರೆ. ಏನಾಯ್ತಂದರೆ, ಈ ಒಂದು ಕನ್ನಡ ವಿಭಾಗ ಉದ್ಘಾಟನೆಗೊಳ್ಳುವಾಗ ಫೋರ್ಟಿನಲ್ಲಿ, ಯೂನಿವರ್ಸಿಟಿನಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದೆ. ಶಿವರಾಮ್ ಕಾರಂತರು ನನ್ನ ಪ್ರಕಾರ ದೀಕ್ಷಿತ್ ಅಲ್ಲ, ದೀಕ್ಷಿತ್ ಕಪ್ ಅವರು ಮತ್ತು ವೀರೇಂದ್ರ ಹೆಗ್ಗಡೆ ಯಾರಂತ ನೆನಪಾಗುವುದಿಲ್ಲ ನನಗೆ.
ಹೌದು ಹೌದು, ದೀಕ್ಷಿತ್, ಹೌದು ದೀಕ್ಷಿತ್.
ನಾವು ಸ್ವಲ್ಪ ಮಕ್ಕಳಾಟಿಕೆ ಆತನ ಸ್ವಲ್ಪ 45 ವರ್ಷ ಆಯಿತು ಏನೋ ಗೊತ್ತಾಗ್ತಿಲ್ಲ.
46.
ನಾನು ಅಲ್ಲಿ ಹೋಗಿದ್ದೆ, ನಮಗೆಲ್ಲ ಪರಿಪಾಠ, ಎಲ್ಲಿಯಾದರೂ ಹೋಗುವುದು, ಈಗಲೂ ಕೂಡ ಹಾಗೆ ಗೊತ್ತಾಯ್ತಲ್ಲ. ಕೆಲವರು ಮಜಾಕಿನಲ್ಲಿ ಹೇಳುವುದುಂಟು, ಮಾರಾಯ ನಿನ್ನ ಕೈಕಾಲು ಸರಿ ಇಲ್ಲ ಮಾರಾಯ, ನೀನು ಬೆಳಿಗ್ಗೆ ಫೋರ್ಟ್ನಲ್ಲಿದ್ದೆ ಸಾಯಂಕಾಲ ಕಲ್ಯಾಣಿನಲ್ಲಿದ್ದೆ ಅಂತ ಹೇಳುವುದು ಮಜಾಕಿಗೆ. ನಾನು ಅದಕ್ಕೋಸ್ಕರ ನೋಡಿ ಏನೋ ಇದ್ರು ಆ ಒಂದು ವಿಭಾಗ ಸ್ಥಾಪನೆ ಆಗುವಾಗ ನಾನೇ ಅಲ್ಲಿದ್ದವ, ನಾನು ಮಾತ್ರ ಕನ ಮನಸ್ಸಿನಲ್ಲಿ ಕೂಡ ಎಣಿಸಲಿಲ್ಲ ಈ ವಿಭಾಗದಿಂದ ನಿಮ್ಮೆಲ್ಲರ ಉಪಸ್ಥಿತಿಯಲ್ಲಿ ನನ್ನಂಥವರಿಗೆ ಒಂದು ಗೌರವ ಸಿಗ್ತದೆ ಎಂದು ಕನಸಿನಲ್ಲಿ ಕೂಡ ಇದು ಒಂದು ಯಾವ ಸಂಬಂಧ ಅಂತ ನನಗೆ ಗೊತ್ತಾಗುವುದಿಲ್ಲ. ಏನೇ ಇರಲಿ, ನಮ್ಮಲ್ಲಿ ಈಗ ಕ್ವಾಲಿಫಿಕೇಷನ್ ಇದೆ. Qualification given for the memory. ಅದು ಒಂದು ಕ್ವಾಲಿಫಿಕೇಷನ್ ಅಂದರೆ ಏನಿಲ್ಲ, ಅದು ಗೊತ್ತಾಯ್ತಲ್ಲ. ಎಜುಕೇಷನ್ ಅಂದರೆ ಏನು? ನಾವು ಜೀವನವನ್ನು ಹೇಗೆ ಸಾಗಿಸಬೇಕು. ನಮ್ಮಲ್ಲಿ ಕೆಲವು ಸಂದರ್ಭದಲ್ಲಿ ಕ್ವಾಲಿಫಿಕೇಷನು ಎಷ್ಟು ಇದ್ದರೂ ಅದು ಉಪಯೋಗಕ್ಕೆ ಬರುವುದಿಲ್ಲ. ನಾನು ಕೂಡ KC ಕಾಲೇಜಿನಲ್ಲಿ, ಕಲ್ಸಾ ಕಾಲೇಜಿನಲ್ಲಿ ಕಲಿತು ಗ್ರ್ಯಾಜುಯೇಟ್ ಆಗಿ ಏನೇನೋ ಡಿಪ್ಲೊಮಾ ಪಡೆದು ಅದು ನನಗೆ ಆಫೀಸಿನಲ್ಲಿ ಯಾವುದೂ ಕೆಲಸಕ್ಕೆ ಬರಲಿಲ್ಲ. ಅಲ್ಲಿ ನಾನು ಫಸ್ಟ್ ಕ್ಲಾಸ್ ಪಾಸ್ ಆದರೂ ರೆಕಾರ್ಡ್ ಉಂಟು ಸರ್ ನಮ್ಮ ಹತ್ರ. ಅಲ್ಲಿ 8ನೇ 9ನೇವ್ರಿಗೆ ಪ್ರಮೋಷನ್ ಸಿಕ್ಕಿದೆ, ನನಗೆ ಸಿಗಲಿಲ್ಲ. ಆದರೆ ಈ ಎಜುಕೇಷನ್ ಉಂಟಲ್ಲ, ನಮ್ಮ ಜೀವನದ ಯಾವ ರೀತಿಯಲ್ಲಿ ನಮ್ಮ ನಡೆ ನುಡಿ ಒಂದು ಕಪ್ಪಸಿ ತೊಳೆಯುವ ಅಂತ ಹೇಳ್ತಾರೆ ಕ್ಯಾಂಟೀನಲ್ಲಿ. ಅವರು ಸ್ವಲ್ಪ ಸಮಯದ ನಂತರ ಅವರ ಒಂದು ಹಠತನದಿಂದ ಅವರು 5 ಸ್ಟಾರ್ ಹೋಟೆಲ್ ಮಾಲಕರಾಗ್ತಾರೆ. ಅದು ನಿಜವಾಗಿಯೂ ನನ್ನ ಪ್ರಕಾರದಲ್ಲಿ ಒಂದು ಸಾಧನೆ ಅಂತ ಹೇಳ್ತೇನೆ ನಾನು.
ಸಾಧನೆ.
ಏನೇ ಇರಲಿ, ಮುಂಬೈಯ ಕನ್ನಡ ವಿಭಾಗದಲ್ಲಿ ಬಹಳಷ್ಟು ಕೆಲಸ ನಡೆಯುತ್ತಾ ಬರುತ್ತದೆ. ನನಗೆ ಇದರ ಮೊದಲಿನಿಂದಲೂ ಇವರು ಯಾರು ತಾಲ್ತೆ ಜಾಗರಿ ಮತ್ತು ಅವನೂರು ನನ್ನ KC ಕಾಲೇಜಲ್ಲಿ ಕನ್ನಡಕ್ಕೆ ಇದ್ದರು ಅವರು. ನಮಗೆ ಮಂಗಳೂರಿನಲ್ಲಿ ಕೂಡ ನಮಗೆ ಸಿಗ್ತಿದ್ದ ಅವನೂರು ಡಾಕ್ಟರ್ ಪ್ರೊಫೆಸರ್ ಅವನೂರವರು ನಮಗೆ ಸಂಪರ್ಕ ಇತ್ತು. ನನಗೆ ಮಾತ್ರ ಬರೆಯುವ ಅವಶ್ಯ ಇಲ್ಲ, ಮಾತನಾಡುವ ಸ್ವಲ್ಪ ಕಡಿಮೆ, ಹಾಗೆಲ್ಲ ನಮಗೆ ಸ್ವಲ್ಪ ಇದಾಗುತ್ತೆ. ನೋಡಿ, ಇತಿಹಾಸದಲ್ಲಿ ಇದು ಕೂಡ ಒಂದು ಇಲ್ಲಿ ಸಾಹಿತಿಗಳನ್ನು ಕರೆದು ಗೌರವಿಸುವ ಒಂದು ಪರಿಪಾಠ ಇದ್ದೇ ಇದೆ ಯೂನಿವರ್ಸಿಟಿಯಲ್ಲಿ. ಆದರೆ ನನ್ನಂಥ ಸ್ವಲ್ಪ ಈ ಸಾಮಾಜಿಕ ಕ್ಷೇತ್ರದಲ್ಲಿ ಸ್ವಲ್ಪ ಕೆಲಸ ಮಾಡಿದವರನ್ನು ಕೂಡ ಈ GN Upadhyaya sir ನಿಮ್ಮಂಥವರು ಕರೆದು ಈ ಕನ್ನಡ ವಿಭಾಗದ ಮುಖಾಂತರ ನನಗೆ ಗೌರವಿಸುವುದಂದರೆ ಇದು ಒಂದು ನಿಜವಾಗಿಯೂ ದಾಖಲಿಸಲ್ಪಟ್ಟೆ ಒಂದು ಇತಿಹಾಸದ ಒಂದು ನಿರ್ಮಾಣದಲ್ಲಿ ಇದೊಂದು ಕೂಡ ಭಾಗ ಆಗಿರುತ್ತದೆ. ಕೆಲವು ಸಂದರ್ಭ ಇರ್ತದೆ, ಇಂಥವರನ್ನೇ ಕರಿಬೇಕು. ನಾವು ಕಾರ್ಯಕ್ರಮದಲ್ಲಿ ಕೆಲವು ಸರ್ತಿ ಆಯ್ಕೆ ಮಾಡ್ತೇವೆ, ಅವರಲ್ಲಿ ಎಷ್ಟು ಎಷ್ಟು ನಮಗೆ ಹಣ ಕೊಡ್ಬೋದು, ನಮಗೆ ಒಂದು 2-3 ಲಕ್ಷ ಖರ್ಚುಂಟು, ಇವರು ಎಷ್ಟು ಕೊಡ್ಬೋದು ಅಂಥವರನ್ನೇ ನಾವು ಕರೆಯೋದು. ಒಂದು ಜೋಕ್ನಲ್ಲಿ ಹೇಳ್ತೇನೆ ಸರ್, ಈಗ ಹೋಗಿ ನಾನು ಕೆಲವು ಕಡೆಯೆಲ್ಲ ಸಿಗ್ತೇನೆ, ಹೋಗುವಾಗ ನನ್ನ ಹಿಂದೆ 4-5 ಜನರು ಬಂದರು, ಸರ್ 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 ನಿಲ್ಲಿ ಅಂತ ಹೇಳಿದರು. ಹಾಂ, ನಿಂತೆ. ಸರ್ ನಮ್ಮದೊಂದು ಕಾರ್ಯಕ್ರಮ ಉಂಟು, ನೀವು ಮುಖ್ಯ ಅತಿಥಿಯಾಗಿ ಬರಬೇಕಂತ. ನಾನೆಲ್ಲ ಹೋಗೋದಂತ ಅಭ್ಯಾಸ ಉಂಟು, ಬರುವ ಅಂತ ಹೇಳಿದೆ. ಮತ್ತು ಹೇಳ್ತಾರೆ ಸ್ವಲ್ಪ ನಂತರ, ಸರ್ ನಿಮ್ಮದು ಉದ್ಯೋಗ ಏನಂತ. ಅವ್ರಿಗೆ ಎಣಿಸಿ ಬರು ನನ್ನಲ್ಲಿ ಸ್ಟಾರ್ ಹೋಟೆಲ್ ಏನಾದರೂ ಆಫೀಸ್ ಗೀಫೀಸ್ ಇರಬಹುದಂತ. ಅವರು ನಾನು ಚಪ್ರಾಸಿ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನು ಹೇಳಿದ್ದೆ ಸದ್ಯದ ಮಟ್ಟಿಗೆ ನನ್ನನ್ನು ನಿರುದ್ಯೋಗ ಅಂತ ಹೇಳಿದೆ. ಮತ್ತು ಅವರು ನನ್ನ ಮುಖ ನೋಡಲಿಲ್ಲ, ಸೀದಾ ಹೋದರು ಮತ್ತು ವಾಪಸ್ ಬರಲಿಲ್ಲ. ನೋಡಿ, ಇದೆಲ್ಲ ವಾಸ್ತವಿಕ. ಎಲ್ಲ ಈಗ ಕರೆಯುವುದುಂಟಲ್ಲ, ಕರೆಯುವುದು ಅದು ಬೇಕು, ಹಣ ಇಲ್ಲದಿದ್ದರೆ ಯಾವುದಾಗುವುದಿಲ್ಲ.
ಮತ್ತೆ ನೋಡಿಲ್ಲ.
ಕಾರಣ ನಂದು ಬರ್ತ್ಡೇ ಆಗಿ ಹೋಗಿದೆ, ಆದರೂ ನನ್ನ ಮಿತ್ರರು ಅದು ಇಲ್ಲಿ ಇದೆ ಡಾಕ್ಟರ್ಸ್, ನಾವು ಡಾಕ್ಟರ್ ಪ್ರಕಾಶ್ ಮೂಡುಬಿದ್ರೆ ಅವರು ಬಹಳ ಕೆಲಸ ಮಾಡಿದ್ದಾರೆ ಅಲ್ಲಿ, ಎಲ್ಲಿ ನಮ್ಮ ಧಾರಾವಿಯಲ್ಲಿ ಬಹಳ ಕೆಲಸ. ಹಾಗೆ ನಮ್ಮ ಡಾಕ್ಟರ್ ಸತೀಶ್ರವರು, ಅವರು ಕೂಡ ಫಿಲಿಂ ಪ್ರೊಡ್ಯೂಸರ್, ಅವರೆಲ್ಲ ಸೇರಿ ಒಂದು ಮಾಡಿದರು. ಅದಕ್ಕೆ ಲಕ್ಷಗಟ್ಟಲೆ ಖರ್ಚಾಯ್ತು ಅವರಿಗೆ. ನಾನು ಬೇಡ ಬೇಡ ಅಂತ ಕೇಳಲಿಲ್ಲ ಅವರು. ನೋಡಿ, ಇಂಥದ್ದೆಲ್ಲ ಅವರು ಕಾರ್ಯ ಮಾಡ್ತಾರೆ. ಕಾರ್ಯ ಮಾಡುವ ಸ್ವಲ್ಪ ಹಣವಂತರನ್ನು ಅವರು ಹಿಡಿದಿದ್ದಾರೆ. ಅಲ್ಲಿ ಆ ಪ್ರೋಗ್ರಾಮಿಗೆ ಬೇಕಾದ ಹಣ ಕೂಡ ಕಲೆಕ್ಷನ್ ಆಗಿದೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಏನೇ ಇರಲಿ, ಈ ಕನ್ನಡ ಮನಸ್ಸುಗಳಿಗೆ ನಾನು ನಿಜವಾಗಿಯೂ ಆಭಾರಿಯಾಗಿದ್ದೇನೆ. ಇಲ್ಲೆಲ್ಲರೂ ಲೇಖಕರು, ಎಲ್ಲ ಇಡೀ ಇವರು ಕೂಡ ಪರಿಚಯದವರು, ಅವರ ಮಿಸ್ಟರ್ ನನ್ನ ದೋಸ್ತಿ, ಇವರು ಗೋರೆಗಾಂವರಲ್ಲ ಪುಸ್ತಕ ಬರೆದ, ಗೋರೆಗಾಂವ್ ಗೊತ್ತುಂಟು ನನಗೆ, ಎಲ್ಲ ಪರಿಚಯವಾದವರು.
ಹೌದು.
ಮತ್ತು ಅನಿತಾರವರು ಕೂಡ, ಅವರು ಕೂಡ ಬಹಳ ಸಾಹಸ ಮಾಡ್ತಾರೆ. ಎಲ್ಲರೂ ಇಲ್ಲಿ ಎಲ್ಲರೂ ಹೆಸರು ನಮಗೆ ಬರುವುದಿಲ್ಲ. ಮತ್ತೊಂದು ಈ ಒಂದು ಮಾತನಾಡುವ ಸರ್ ಒಂದು ಪರಿಪಾಠ ಏನಾಗುತ್ತೆ ಗೊತ್ತುಂಟ, ಒಂದು ಸಲ ಗೋರೆಗಾವಿನಲ್ಲಿ ಒಂದು ಏನೋ ಒಂದು ಲೆಕ್ಚರ್ ವಿದ್ವಾಂಸರ ಇತ್ತು. ಅದರಲ್ಲಿ ಒಂದರಲ್ಲಿ ನನ್ನ ತಂಗಿ ಪೂರ್ಣಿಮಾ ಶೆಟ್ಟಿ ಅವರು ಮಾತಾಡಲಿಕ್ಕಿದ್ದರು, ಯಾವುದೊಂದು ಸ್ತ್ರೀ ಪರವಾದ, ಮತ್ತೊಂದರಲ್ಲಿ ಶ್ರೀನಿವಾಸ ಸಾಪಲ್ಯ ಅಂತ. ನಿನ್ನೆ ಅವರದ್ದು 25 ವರ್ಷ ಆಯಿತು. ಆ ಸಂದರ್ಭದಲ್ಲಿ ನಾನು ಕೂಡ ಇವರು ಪೂರ್ಣಿಮಾ ಶೆಟ್ಟಿ ಗೊತ್ತುಂಟು ನನಗೆ, ಒಳ್ಳೆ ಮಾತಾಡ್ತಾರೆ ಕೇಳಿದ್ದೆ. ಶ್ರೀನಿವಾಸ ಸಾಪಲ್ಯ ಕೂಡ ಎಲ್ಲ ಅವರು ವಿದ್ವಾಂಸರಲ್ಲಿ ವಿದ್ವಾಂಸರು, ರಾತ್ರಿ ಶಾಲೆಯಲ್ಲಿ ಕಲಿತವರು. ಆ ಶಾಲೆಯ ನಾನು ಸೆಕ್ರೆಟರಿ ಕೂಡ ಆಗಿದ್ದೇನೆ ಈಗ. ಅಂಥದ್ದರಲ್ಲಿ ನಾನು ಇವರ ಮಾತು ಕೇಳಲಿಕ್ಕೆ ಹೋದದ್ದಲ್ಲಿ ಗೋರೆಗಾಂವ್ ಕರ್ನಾಟಕ ಸಂಘದಲ್ಲಿ ಅಲ್ಲಿ ಟೈಮಿಂಗ್ ರವಿ ಅಂಚನ್ನ ಒಂದು ಇದುಂಟು, ಗುರಿ ಉಂಟು. 5 ಗಂಟೆಗೆ ಅಂದರೆ 5 ಗಂಟೆಗೆ ಯಾರು ಬರಲಿ, ಅಧ್ಯಕ್ಷರು ಬರಲಿ, ಅಲ್ಲ ಗೊತ್ತುಂಟಲ್ಲ, ಇಲ್ಲ
ಯೂನಿವರ್ಸಿಟಿ ಹಾಗೆ ಅಲ್ಲ,
ಅಲ್ಲ, ಅವರಿಂದ
ಮತ್ತು ಇಲ್ಲ ಆ
ಯೂನಿವರ್ಸಿಟಿ ಹಾಗೆ.
ಅಲ್ಲ, ಅವರಿಂದ ಪ್ರೇರಣೆ ತಗೊಂಡು.
ಯೂನಿವರ್ಸಿಟಿ ಹಾಗೆ ಉಂಟು. ಅದು ಸ್ವಾಮಿ ಚಿನ್ಮಯಾನಂದ ಕೂಡ ಹಾಗೆ. ಆ ಸಂದರ್ಭದಲ್ಲಿ ಏನಾಯಿತು, 5 ಗಂಟೆ ಎಂದು ಹೇಳಿದ್ದಾರೆ. 5ಕ್ಕೆ ಒಂದು 10-20 ನಿಮಿಷ ಇರುವಾಗ ನಾನು ಅಲ್ಲಿ ಹೋದೆ. ಹೋದ್ ಕೂತ್ಕೊಂಡೆ. ಕೂತ್ಕೊಂಡು ಬರುವಾಗ ಇವರು ಪ್ರಿಪರೇಷನ್ ಬಂದು ಸುನೀತಾ ಇವರು ಪೂರ್ಣಿಮಾ ಅವರು ಬಂದರು, ಎಲ್ಲ ವೇದಿಕೆಯಲ್ಲಿದ್ದರು. ಆಗ ಶ್ರೀನಿವಾಸರವರಿಂದ ಒಂದು ಫೋನ್ ಬಂತು. ನಾನು ಬೋರ್ಡ್ ಮೀಟಿಂಗ್ನಲ್ಲಿ, ಅವರು ದೊಡ್ಡ ಮನುಷ್ಯ ಆ್ಯಕ್ಚುಲಿ, ರಾತ್ರಿ ಶಾಲೆ ಕಲಿತರು, ತನ್ನ ಪರಿಶ್ರಮದಿಂದ ಉನ್ನತ ಮಟ್ಟಕ್ಕೆ ಏರಿದ್ದು ಮಾತ್ರವಲ್ಲ, ಅವರ ಮನಸ್ಸು ಕೂಡ ಅಂಚೆ ಬಹಳ ಹೃದಯವಂತರವರು, ಗೊತ್ತಾಯ್ತಲ್ಲ. ಫೋನ್ ಬಂತು ಅಲ್ಲಿಂದ, ಶ್ರೀನಿವಾಸರವರು ಬರುವುದಿಲ್ಲ, ಅವರು ಬೋರ್ಡ್ ಮೀಟಿಂಗ್ನಲ್ಲಿದ್ದಾರೆ ಅಂತ. ಇಲ್ಲಿ ಸಭಿಕರಲ್ಲಿದ್ದೇವೆ. ಬಹುಶಃ ಆ ಸಂದರ್ಭದಲ್ಲಿ ರಮೇಶ್ ಪಯ್ಯಾರ ಅಥವಾ GT ಆಚಾರ್ಯರ ತಂದೆ ಅಧ್ಯಕ್ಷರಾಗಿದ್ದರು. ಅಲ್ಲಿ ಎಲ್ಲರೂ ಗಡಿಬಿಡಿ ಆಯ್ತು, ಯಾರು ಮಾತಾಡೋದು ಮತ್ತೆ. ಅದು ಕೂಡ ಏನು ಗೊತ್ತುಂಟಾ, ಆ ಆಧುನಿಕ ಯುಗದಲ್ಲಿ ಧಾರ್ಮಿಕತೆಯ ಅನಿವಾರ್ಯತೆ ನನಗೆ ಸ್ವಲ್ಪ ಅರ್ಥ ಮಾಡಲಿಕ್ಕೆ ಕೂಡ ಕಷ್ಟ ಆಯಿತು. ಆಧುನಿಕ ಯುಗದಲ್ಲಿ ಧಾರ್ಮಿಕತೆ ಅನಿವಾರ್ಯತೆ ಸ್ವಲ್ಪ ಅರ್ಥ ಮಾಡಲಿಕ್ಕೆ ನನ್ನ ತೋರಿಕೆ. ನಾನು ಗಡಿಬಿಯಲ್ಲಿ ಅವರ ಮಾತು ಕೇಳಲಿಕ್ಕೆ ಹೋದವನಿಗೆ ನನಗೆ ಅಧಿಕ ಪ್ರಸಂಗ. ನನ್ನ ಹತ್ರ ಓಡಿ ಬಂದರು ಮಾರಾರೆ, GT ಆಚಾರ್ಯರು. ಅರೆ ಮಾರಾರೆ, ತುಳುವಿನಲ್ಲಿ ಮಾತಾಡುವುದು ಗೊತ್ತಾಗ್ತಿಲ್ಲ. ಅರೆ ಮಾರಾರೆ, ಇಂಚೆಂಚಾಂಡು ಶ್ರೀನಿವಾಸ ಬರ್ಪುಜರಿಗೆ ಮಾರ, ಈರು ಒಂಜಿ ರಡ್ಡು ಒಂದು ಅಂಜೆ 10 ನಿಮಿಷ ಪಾತ್ರ ಬಂಡೆ. ಯಾ ಪಂಡೆ ಏನನ್ನ ಮಾರ ಅನುಕೂಲ ಮಾರ, ಯಾನ್ ಈ ತುರುಟೆ ಚಾ ಬರ್ತೇವೆ ಮಾರ, ಏನನ್ನ ಕೂಡ ಲಪಡ ಮಲ್ಪೊಚ್ಚೆ ಬೊಕ್ಕ ಏನ್ ಪಂಡೆ ಬೊಕ್ಕಲ ಅಪ್ಪ ಈ ಅವು ಈರು ಭಟ್ರಾದ ಏನ್ ಭಟ್ರಾದತ್ತೆ ಆಜ್ ಕೊಡ್ತೊರ್ದು ಮೂರು ಭಜನ ಬಂದರು ಗರ್ಭಗುಡಿ ಕೆಲಸ ಬಂದ ಈರು ಈರು ಒಂದು ಚೂರಾಂಡಲ್ಲ ಈರು ಬುಡ್ಲೆ ಈರು ಇಂಚ ಬುಡ್ ಪರ್ ಬಂಡೆ. ಬೊಕ್ಕ ಏನ್ ಪಂಡ ಲೈಬ್ರರಿ ಬರೀಟ್ ಬದಿಯ ಲೈಬ್ರರಿಗೆ ಹೋದೆ, ಒಂದು ಧಾರ್ಮಿಕ ಒಂದು ಪುಸ್ತಕವನ್ನಾದರೂ ಕೊಡಿ ಅಂತ. ಅಲ್ಲಿ ಹುಡುಕುವಾಗ ನನಗೆ ಒಂದೂ ಸಿಗಲಿಲ್ಲ. ಯಾರ್ದು ಮ್ಯಾಗಜಿನ್ ಅದು ಇದು ಧಾರ್ಮಿಕ ಅದು ಯಾವುದಾದ್ರೂ ಉಂಟಾ, ಬಸವಣ್ಣ ನೋಡಿ ಇಂಥ ಪುಸ್ತಕ ಇದ್ದರೆ ಒಳ್ಳೇದಾಗ್ತಿತ್ತು. ಇಲ್ಲ, ಅಲ್ಲಿ ನನಗೆ ಸಿಗಲೇ ಇಲ್ಲ ಮಾರ್ರೆ. ನಾನು ಹೇಳಿದೆ, ನನ್ನನ್ನು ಇದು ಮುಗಿಸಬೇಡಿ ಮಾರ್ರೆ, ನಾನು ಇನ್ನು ಬರೋದನ್ನೇ ನಿಲ್ಲಿಸಬೇಕಾಗ್ತದೆ ಅಂತೇಳಿ ಮತ್ತು ಕೂಡ ಹೇಳಿದೆ, ಏನು ನೋಡುವ ಒಂದು ಕೈ ಅಂತ. ನಾನೆಲ್ಲ ಇವರೆಲ್ಲ ಬಹಳ ಒಂದು ಅರ್ಥಗರ್ಭಿತವಾಗಿ ಪೂರ್ಣಿಮಾ ಶೆಟ್ಟಿ ಅವರಲ್ಲಿ ಮಾತಾಡಿದರು. ನಾನು ಬದಿಯಲ್ಲಿದ್ದೇನೆ, ನನಗೆ ಕೆಲವು ಚಿಕ್ಕು ಕುಕ್ಕು ಎಲ್ಲ ಕೊಟ್ಟರು, ಸನ್ಮಾನ ಮಾಡಿದರು ನಮಗೆ, ಅವರಿಗೆ ಕೊಡೋದು ನನಗೆ ಕೊಟ್ಟರು. ನಾನು ಅದು ಇಟ್ಕೊಂಡು ನಾನು ಮತ್ತು ನಾನು ಹೇಳಿದೆ, ಇವತ್ತು ತಿಥಿ ಇಲ್ಲದೆ ಬಂದ ನಾನು ಅತಿಥಿ, ಮಾತಾಡ್ತೇನೆ ನಿಮ್ಮ ಹತ್ರ, ಆದರೆ ಒಂದು ನೆನಪಿಸಿಕೊಳ್ಳಿ, ನಾನೊಂದು 7-8 ವರ್ಷ ಯಕ್ಷಗಾನ ಮಂಡಳಿಯಲ್ಲಿ ಕಾರ್ಯದರ್ಶಿಯಾಗಿದ್ದೆ. ನಮಗೆ ಯಕ್ಷಗಾನ ಮಂಡಳಿ ಅಂದ್ರೆ ಈಗಿನಾಗೆಲ್ಲ ರಾತ್ರಿ 11ರಿಂದ ಬೆಳಿಗ್ಗೆ 6 ತನಕ 50 ಮಂದಿ ಬರ್ತಾರೆ. 50 ಕೆಲವು ಸರ್ತಿ ಸ್ವಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯದಿಂದ ಒಳ್ಳೆ ವೇಷದವರು ಬರುವುದಿಲ್ಲ. ಅದೇ ಸೆಕ್ರೆಟರಿ, ನಾನು ಸೆಕ್ರೆಟರಿ, ನಾನು ಇದ್ದೇನೆ. ಏ ಆ ವೇಷ ಈರೇ ಮಲ್ಪೋಡು, ಈ ನಾನು ಈರೇ ಮಲ್ಪೋಡು, ಈಚಟ ಸಾಧ್ಯ ಆಟ ಹಾಕುಜಿ. ಅವ್ರು ಬರಲಿಲ್ಲ, ಬರುವುದಿಲ್ಲ, ಫೋನ್ ಕೊಡಿಲ್ಲ, ಮೊಬೈಲ್ ಕೊಡಲಿಕ್ಕೆ. ಆ ಒಂದು ಪ್ರಾಕ್ಟೀಸ್ ಆಗಿ ನಾನು ಕೆಲವು ಸರ್ತಿ ಮಾಡು ಏನಾಗ್ತದೆ ಅಂತ ಕುಕ್ಕು ತಪ್ಪು ಅದೆಲ್ಲ ನಾವು ಮಾಡ್ತಿದ್ದೇವಲ್ಲ, ಏನು ನಮಗೇನು ಮಾಡು. ನಾನು ಹೇಳಿದೆ, ಯಾರೂ ಇಲ್ಲದಿದ್ದರೆ ನನಗೆ ಅದರದ್ದು ಅನುಭವ ಉಂಟು. ನನ್ನನ್ನು ಬೇಕಂತ ಕಾಲು ಕೈ ಕಾಲು ಸರಿ ಇದ್ದರು ಎಸೆದಿದ್ದರು ರಂಗಸ್ಥಳಕ್ಕೆ, ಅದೆಲ್ಲ ಅನುಭವ ಉಂಟು. ಆ ಅನುಭವದ ಮೇರೆಗೆ ನಾನು ಮಾತಾಡಿದ್ದ ಸ್ವಲ್ಪ ಮೊದಲು ಪ್ರಥಮದಲ್ಲಿ ಅವರನ್ನು ನಗಿಸಿಬಿಟ್ಟೆ ನಾನು. ಮತ್ತು ಅವರ ಎಲ್ಲ ಮನಸ್ಸು ಡೈವರ್ಟ್ ಆಗಿ ನಾನು ಮತ್ತು ವಿಷಯ ಉಂಟಲ್ಲ, ಕಾಂತಾರ ಕಾಂತಾರ ಅಲ್ಲ ಅಲ್ಲ, ಕಾಂತಾರ ಕೂಡ ಅದು ಬೇರೆ, ಅದು ಆ ಸಮಯ ಇಲ್ಲ.
ಸಿನಿಮಾ
ಮತ್ತು ಅಲ್ಲಿ ಅವರು ಕಾಂತಾರ ಎಲ್ಲರೂ ಇದ್ದರೆ ಮಾರ ಏನಾಗಲಿ ಒಂದು 10-20 ನಿಮಿಷ ಮಾತಾಡಿದೆ. 20 ನಿಮಿಷ ನಾನು ಏನು ಮಾತಾಡಿದಂತ ಗೊತ್ತಿಲ್ಲ, ಏನು ಮಾತಾಡಿದ್ದು ಗೊತ್ತಿಲ್ಲ. ಎಲ್ಲರೂ ಕ್ಲ್ಯಾಪು ಮತ್ತೆಲ್ಲ ಹೇಳ್ತಾರೆ, ತುಳುವಿನಲ್ಲಿ ಕೂಡ ಹೇಳ್ತಾರೆ, ಇರು ಬಾರ್ಲೈಕ್ ಪಾತ್ರೆ ಮಾರ ಅನ್ನೋದು. ಯಾನ್ ಮಾರ ನಿಕ್ಕುಲು ಪರಿಚಯ ಮತ್ತು ಮಾರ ನನ್ನ ನಾನು ಎಲ್ಲ ಮಾಡೋದು ಹಾಗೆಲ್ಲ ನೋಡಿ. ಅದೆಲ್ಲ ದೈವಿಕ ಶಕ್ತಿ ನಾವು ನಂಬಿರುವಂತಹ ಕೆಲವು ಸಂದರ್ಭದಲ್ಲಿ ಉಂಟಲ್ಲ, ಅದನ್ನು ನೋಡಿಕೊಳ್ಳಿ ನೀವು.
ಕಾಯ್ತು.
ನೀವು ಯಾವಾಗಲೂ ಒಳ್ಳೆಯ ಕೆಲಸ ಮಾಡಿದರೆ, ನಿಮ್ಮ ಹೃದಯ ಶ್ರೀಮಂತಿಕೆ ಇದ್ದರೆ, ದ್ವೇಷ ಇಲ್ಲದಿದ್ದರೆ ನಿಮ್ಮನ್ನು ಯಾವತ್ತೂ ಆ ಮೇಲಿನವನು ಕೈ ಬಿಡುವುದಿಲ್ಲ. ಅದನ್ನು ನೀವು ನೆನೆಸಿಕೊಳ್ಳಿ, ಗೊತ್ತಾಯ್ತಲ್ಲ. ನಾನು ಕಾಂತಾರ ಪುನೊಮ್ಮೆ ಹೇಳ್ತೇನೆ, ಮೊನ್ನೆ ಹೇಳಿದ್ದೆ, ಕಾಂತಾರ ಪಿಕ್ಚರ್ ನೋಡಿದ್ದೆ ಫಸ್ಟ್ ನಾನು ಬೆಂಗಳೂರಿನಲ್ಲಿ ನೋಡಿದೆ, ಊರಿನಲ್ಲಿದ್ದೆ ನೋಡುವಂಥದ್ದು. ಅರೆ ಬಂದು ಮಾರ್ಯಾರೆ ಹೊರಗೆ ಇಂಚಿನ ರಿಷಬ್ ಶೆಟ್ಟಿ ಎಲ್ಲ ಬೈತಿದ್ದರು ಅವರಿಗೆ. ನಾನು ಹೇಳಿದೆ, ಏನು ಏನು ನೀವು ತುಳುವಿನಲ್ಲಿ ಹೇಳ್ಬೇಕಾಗ್ತದೆ ಸರ್, ನಿಮಗೆ ಕನ್ನಡ ಮಾತಾಡಿದೆ. ನಾನು ಹೇಳಿ, ನೀವು ಯಾಕೆ ಬೈದು ಮಾರ್ಯಾರೆ, ಅದರಲ್ಲಿ ಒಂದು ಸಂದೇಶ ಉಂಟು, ಅದನ್ನು ನೀವು ನೋಡಿದ್ದೀರಾ? ಯಾರ್ಯಾರದು ಜಾಗ, ನಂದು ಕೂಡ ಹಾಗೆ ಆಗಿದೆ, ನನಗೆ ಜಾಗ ಇಲ್ಲ, ಒಂದು ಸೆನ್ಸ್ ಜಾಗ ಇಲ್ಲ, ಭೂಮ ಎಲ್ಲ ದೊಡ್ಡ ಜನ ನಾವು. ಯಾರು ಜಾಗ ಕಬಳಿಸುವವರಿಗೆ ಒಂದು ಪಾಠ ಕಲಿಸಿದ್ದೆ. ನಮ್ಮ ಊರಿನಲ್ಲಿ ದೈವ ದೇವರಂದರೆ ದೇವರಿಗಿಂತಲೂ ಮೇಲು, ಅದು ಪಾಠ ಕಲಿಸಿದ್ದದು ಅಂತ ಹೇಳಿದೆ ನಾನು ಅವರಿಗೆ. ಸತ್ಯ ಹೇಳ್ತೇನೆ, ಇದು ನಮ್ಮ ಊರು ಮನೆಯವರಿಗೆ ತಲೆಪಿದ್ದೆ ಮಂಡೆ ಬಿಸಿಯಾಗಿದೆ, ಮೊನ್ನೆ ಹೇಳಿದೆ ನಾನು ಒಂದು ಕಡೆ ಇದನ್ನು. ಅಂತಹದರಲ್ಲಿ ನಾವು ಬಹಳ ಶ್ರಮಜೀವಿಗಳು. ನಾನು ಯಾವಾಗಲೂ ಉಂಟಲ್ಲ, ಇದನ್ನು ಬಯಸಲಿಲ್ಲ ನಾನು. ನನ್ನ ಕಾಲು ಅದು ಇದು ಸರಿ ಇಲ್ಲದಿದ್ದರೆ ನನಗೆ ಅನುಕಂಪ ಬೇಡ, ನನಗೆ ಅವಕಾಶ ಕೊಡಿ ಎಂದು ನಾನು ಬೊಬ್ಬಿಟ್ಟೆ, ಆಗಲಿಲ್ಲ. ನನಗೆ ನಿಮ್ಮಂತಾಗೆಲ್ಲ 69ನಲ್ಲಿ ನಾನು ಕರ್ನಾಟಕ ಇವತ್ತು ಪೇಪರ್ನಲ್ಲಿ ಉಂಟು, ನಾನು ಅದನ್ನು ಅರ್ಪಣೆ ಮಾಡಿದ್ದೇನೆ. ಕರ್ನಾಟಕದ ಅತೀತ ಬಂಟರ ಸಂಘದ್ದು. ಅಲ್ಲಿ ಪಾಸಾದವನು ಮತ್ತು 4 ವರ್ಷ ಬೇಕು ಗ್ರಾಜ್ಯುಯೇಟ್ ಆಗಲಿಕ್ಕೆ ಎಲ್ಲ. ಆಗ first year, second year, junior, senior ಅಂತ. ಆದರೆ ಫಸ್ಟ್ ಇಯರ್ ನಾವು ಕಲ್ಸ ಅಲ್ಲಿ ಪೋರ್ಟ್ನಿಂದ ಕಲ್ಸ ಕಾಲಿಗೆ ನನಗೆ ಸ್ವಲ್ಪ ಇದು ಇತ್ತು, ಆದರೂ ಆ ಹುಡುಗಾಟ ಇಲ್ಲಿ ಬರೋದು. ಮತ್ತು ನೆಕ್ಸ್ಟ್ ಇಯರ್ ನಾನು ಕಲ್ಸ ಅಲ್ಲಿ KC ಕಾಲೇಜಿಗೆ ಜಾಯಿನ್ ಆದೆ.
ಚೇಂಜ್ ಮಾಡೋದು.
ಆದರೆ ಹೌದು, ಚೇಂಜ್ ಮಾಡಿದೆ ಅಲ್ಲಿ. ನನಗೆ ಹತ್ತಿರ ಇಲ್ಲ, 5 ನಿಮಿಷ, ಇಲ್ಲಿ ಒಂದು 2 ಗಂಟೆ ಆಗ್ತದೆ. ನನಗೆ 2 ಗಂಟೆಗೆ ಹೋದೆ ನಾನು. ಏನಾಯಿತು ಗೊತ್ತುಂಟಾ? ಮತ್ತು ನನಗೆ ಸ್ವಲ್ಪ ಇದು ಆಯಿತು, ಸಮಸ್ಯೆ ಆಯಿತು. ಕೆಲಸ ಎಲ್ಲಿ ಸಿಗಲಿಲ್ಲ, ಕ್ಯಾಂಟೀನಲ್ಲಿ ಅದು ಆಗಲಿಲ್ಲ. ಮತ್ತು ಒಂದು ಕಡೆಯಲ್ಲಿ ಏನಾಯಿತು, ಸೈಕಲಿಂಗ್ ಜಾಬ್ ಸಿಕ್ತು. ಅಲ್ಲಿ ಸೈಕಲಿಂಗ್ನಲ್ಲಿ ನನ್ನ ಫೇಲ್ ಮಾಡಿಬಿಟ್ಟು ಅವರಿಗೆ ಚಾಲೆಂಜ್ ಕೊಟ್ಟೆ ನಾನು. ಚಾಲೆಂಜ್ ಕೊಟ್ಟು ಸೈಕಲ್ ಕಲಿತು ನಾನು ಮೆಕನ್ ಆ್ಯಂಡ್ ಮೆಕಂಜಿಯಲ್ಲಿ ಜಾಯಿನ್ ಆದೆ, ಸೈಕಲಿಂಗ್ ಜಾಬಿನಲ್ಲಿ. ಮತ್ತು ಅಲ್ಲಿಂದ ಅಲ್ಲಿ ನಾನು ಅಲ್ಲಿ ಮೆಕನ್ ಆ್ಯಂಡ್ ಮೆಕಂಜಿ ಕೇಳಿದ್ದೀರಾ, ಹೆಸರು ಕೇಳಿದ್ದೀರಾ ನೀವು? ಶಿಪ್ಪಿಂಗ್ನಲ್ಲಿ ನಂಬರ್ 1 ಕಂಪನಿ ಅದು, ಬ್ರಿಟಿಷ್ ಕಂಪನಿ. ಅಲ್ಲಿ ಜಾಯಿನ್ ಆಗುವ ಏನು ಗೊತ್ತುಂಟಾ, ನಮ್ಮ ರೀಜನಲ್ ಮ್ಯಾನೇಜರ್ ಬಾಬಾ ಆ್ಯಟನ್ ಅವರಿಗೆ ನಾನು ಮೊನ್ನೆ ಸಿಕ್ಕಿದೆ. ಅವರನ್ನೆಲ್ಲ ಶಿವಸೇನೆ ಅವರು ಗೇರಾವ್ ಮಾಡಿದರು. ಅರೆ ಮಾರೆ, ಇದು ಸನ್ ಆಫ್ the soil, ನಮ್ಮ ಮಣ್ಣಿನ ಮಕ್ಕಳಂತ ಅವರಿಗೆ ಜಾಬ್ ಕೊಡುವೆ. ನಾನು ಬೇರೆಯವರನ್ನೆಲ್ಲ ಜಾಬ್. ಅವನು ಹೇಳಿದ, ಕ್ಯಾ ತುಮ್ ಕಿತ್ನಾ ಮುಸಿಬತ್ ಹೈ, ಕಿಧರ್ ಭಿ ಜಾತೋ ತುಮ್ ಮುಸಿಬತ್ ಹೈ. ಹಾಂ, ಮತ್ತು ಅವರೊಂದು ನನಗೆ ಗಲ್ಫೇರಿಗೆ ಅವನು ರಾಜ್ಕುಮಾರ್ ಅಂತ ಮ್ಯಾನೇಜರ್, ಅಲ್ಲಿಗೆ ಲೆಟ್ರ್ ಕೊಟ್ಟರು. ಅಲ್ಲಿ ಕೂಡ ಎಲ್ಲ ಲಪಡ ಲಪ, ಅದು ಹೇಳಿ ಪ್ರಯೋಜನ ಇಲ್ಲ. ನನ್ನಂತೆ ಸಮಸ್ಯೆ ಯಾರಿಗೂ ಬರುವುದು, ಆದರೆ ಒಂದು ಮಾತ್ರ ಎದುರಿಸುವ ಶಕ್ತಿ ಉಂಟಲ್ಲ, ಸಹನೆ, ತಾಳ್ಮೆ, ಅದನ್ನು ನಾವು ಆಯುಧ ಮಾಡಿಕೊಂಡ್ರೆ ನಮಗೆ ಭವಿಷ್ಯ ಏನು ಆಗುವುದಿಲ್ಲ. ಅದನ್ನು ನಾನು ಮಾಡಿದ್ದೇನೆ. ಅದಕ್ಕೋಸ್ಕರ ನಾನು 75 ವರ್ಷ ದಾಟಿ ಆಯಿತು. ಇನ್ನು ಕೆಲವರು ಹೇಳ್ತಾರೆ 100 ವರ್ಷ ಬದುಕುವೆ ಅಂತ. ನಾನು ಈಗ ಹೇಳಿದೆ, ಹೊರಗೆ ಹೋಗುವಾಗ ತಲೆ ಸಿಡಿತಾ ಇದ್ದಾರೆ, ಒಂದು ಅನಸಿನ ಕೊಡುವವರಲ್ಲಿ 100 ಯಾಕೆ ಹೇಳ್ತೀರ ಅಂತ ಹೇಳ್ತೇವೆ. ಈಗ ಮಜಾಕ್ನಲ್ಲಿ ಹೇಳ್ತಿದ್ದೆ, ಹೇಳ್ಬೇಕಾಗ್ತದಲ್ಲ ಹಾಗೆಲ್ಲ. ಏನಿರಲಿ ನಿಮ್ಮದು. ನಾನು ಮತ್ತೊಂದು ಹೇಳ್ತೇನೆ, ಒಂದು ವಿಷಯ ಹೇಳ್ತೇನೆ, ಎಲ್ಲಿಂದ ಎಲ್ಲಿಗೆ ಬರ್ತದೆ. ನನ್ನ ಹತ್ರ ಇದು ಡಾಕ್ಯುಮೆಂಟ್ ಕೂಡ ಉಂಟು. ರೋಡ್ನಲ್ಲಿದ್ದವರನ್ನು ನಾನು ಅಲ್ಲಿ ಆಫೀಸಿಗೆ ಅದು ಪಾರ್ಸಿದ್ದು ಸರ್ ಕಹೋಜಿ ಜಹಾಂಗೀರ್ ಅಂತ ಗೊತ್ತಿರ್ಬೋದು, ರೆಡಿಮೇಡ್ ಮೆನ್ಷನಲ್ಲಿ, ಅಲ್ಲಿ ಬಹಳ ಒಳ್ಳೆಯವರು. ಅಲ್ಲಿ ರೋಡ್ನಲ್ಲಿದ್ದವರನ್ನು ಅವರೆಲ್ಲ ನೋಡಿ ಮಲ ಮೂತ್ರ ಎಲ್ಲ ಮಾಡಿರ್ತಾರೆ. ಒಂದೊಂದು 2 ರೂಪಾಯಿದು ವಸ್ತ್ರ ತೆಕ್ಕೊಂಡು ಕೌಂಟರ್ನಲ್ಲಿ ಅಲ್ಲಿಗೆ ಅವರನ್ನು ಇದು ಮಾಡೋದು. ಚಿಕ್ಕ ಚಿಕ್ಕ ಮಕ್ಕಳು ಅವರನ್ನು ಎಲ್ಲಿಯಾದರೂ ಕ್ಯಾಂಟೀನ್ಗೆ ಸೇರಿಸಿ, ಅದರ ಸ್ಟೋರಿ ಬಹಳ ಉಂಟು, ಈಗ ಟೈಮ್ ಇಲ್ಲ, ಅದು ಸೇರಿಸಿ ಏನನ್ನು. ಈಗ ನಾನು ಗನ್ಸೋಲಿಗೆ ಒಂದು ಕಾರ್ಯಕ್ರಮಕ್ಕೆ ಅಣ್ಣಿ ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗುವಾಗ ಆ ಹುಡುಗನಿಗೆ ಗೊತ್ತಾಯ್ತು. ಅವರು ಈಗ ಅವನು ಗಾಡಿ ತಂದ, ಆ ಹುಡುಗ ಮನೆಗೆ ಕರ್ಕೊಂಡು ಹೋದ, ಎಲ್ಲ ಕಪ್ಪಿನಲ್ಲಿ ಒಂದು ಚಹಾ ಕೊಟ್ಟ. ಕಪ್ಪು ನೋಡಿದರೆ ನನ್ನ ಮನೆಯಲ್ಲಿ ಇಲ್ಲ ಅಂತ ಕಪ್ಪುಗಳು. ಏನೋ ಗೊತ್ತುಂಟ, ಅದೇ ಒಂದು 25 ವರ್ಷದ ಮುಂಚೆ ನಮ್ಮ ಅಲ್ಲಿ ಬರುವಾಗ ಕೆಂಟೀನ್ನಲ್ಲಿ ಅವನು ಹೊರಗಿದ್ದ, ನಮ್ಮ ಕೆಂಟೀನ್ನಲ್ಲಿ ಅವನಿಗೆ ಚಹಾ ಕೊಡಲಿಕ್ಕೆ ತಯಾರಿಲ್ಲ ಅವರು. ನಟ್ಟುನಾಗ ಇಂಚಿನ ಮಾರ ಎಂಕಲ್ನ ಕಪ್ಪುಡು ಕೊರ್ಪೂಜ ಗ್ಲಾಸ್ ಕೊರ್ಪೂಜ ಅಂತ ಹೇಳಿದರು. ಇದು ತುಳು ಭಾಷೆಯಲ್ಲಿ. ನಾನು ಹೇಳಿದೆ ನಿಮ್ಮ ಕ್ಯಾಂಟೀನ್ ಬಂದ್ ಮಾಡ್ತೇನೆ ಅಂತ. ನೋಡಿ, ಅವರಿಗೆ ಒಂದು ಸಮಯದಲ್ಲಿ ಕಪ್ಪಿನಲ್ಲಿ ಚಹಾ ಕೊಡಲಿ ನಿರಾಕರಿಸಿದರು. ಈಗ ಅದು ಅವರ ಕ್ಯಾಂಟೀನ್ನಲ್ಲಿ ಕೂಡ ಇರಲಿಕ್ಕಿಲ್ಲ ಅಂತ ಕಪ್ಪ ಅಂದರೆ ನನಗೆ ಚಹಾ ಮಾಡಿ ಕೊಟ್ಟ ಅದು ಎಲ್ಲ ನನಗೆ ಸುಮ್ಮತ್ತು. ಮತ್ತು ಮಕ್ಕಳು ಕೂಡ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅದು ನಮಗೆ ಅದೇಕೆ ನಮ್ಮ ಭಾರತ್ ಬ್ಯಾಂಕಿನಲ್ಲಿ MD CEO ಅವಳು ನನ್ನಲ್ಲೇ ಇದು ಆಶ್ರಯ ಇದ್ದದ್ದು. ನಾನು ಮಾತ್ರ ಎಲ್ಲಿ ಒಂದು ಪೈಸೆ ತೆಕ್ಕೊಳ್ಳಿಲ್ಲ. ನೋಡಿದೆ sir, I have not taken any single rupees from anybody. I given everything free. ನನಗೆ ಫ್ರೀ ಸಿಗ್ತದಲ್ಲ. ನಾನು ಆ ಸಮಯದಲ್ಲಿ 5 ರೂಪಾಯಿ ಇತ್ತು. ಯಾವ 50 ವರ್ಷದ ಮುಂಚೆ 5 ರೂಪಾಯಿ ಮಲಗಲಿಕ್ಕೆ ಇತ್ತು. ಅದು ಒಳ್ಳೆಯ ಜಾಗ. ನಾನು ಯಾವತ್ತೂ ಕೊಳ್ಳಿಲ್ಲ. ಮತ್ತೇನಾಯ್ತು ಗೊತ್ತು, ಅದೇ ಮನುಷ್ಯರು ಕೆಲವರು ಒಟ್ಟುಗೂಡಿ ನನಗೆ ಏನೇನು ಮಾಡಿದರು ಅದೆಲ್ಲ ಬೇರೆ ವಿಷಯ. ಆದರೂ ಏನೇ ಇರಲಿ, ನೀವು ಇಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಕರೆದು ಗೌರವಿಸಿದ್ದೀರಿ. ನಾನು ಸ್ವಲ್ಪ ನನಗೆ ವಿಷಯ ಮಾತಾಡಲಿಕ್ಕೆ ಬರುವುದಿಲ್ಲ, ಸ್ವಲ್ಪ ನನ್ನ ಟ್ರೈನ್ ಟ್ರ್ಯಾಕಲ್ಲೇ ಚೇಂಜ್ ಆಗ್ತದೆ ಗಡಿ ಗಡಿ, ಗೊತ್ತಾಯ್ತಲ್ಲ. ನನ್ನ ವಿಷಯ ಇರುವುದಿಲ್ಲ, ವಿಷಯ ಇರುವುದಿಲ್ಲ ಏನು ಮಾಡೋದು, ಮಾತಾಡಬೇಕಲ್ಲ, ಕ್ರೋಸ್ ಆಗ್ತದೆ. ನನ್ನ ಹತ್ರ ಏನಾದರೂ ಅಪ್ಪಿ ತಪ್ಪಿ ಇದ್ದರೆ ಅದನ್ನು ನೀವೆಲ್ಲ ಕ್ಷಮಿಸಿ. ಪರೋಪಕಾರದ ಗುಣವನ್ನು ಬೆಳೆಸಿಕೊಳ್ಳಿ. ಯಾರಿಗಾದರೂ ಅಗತ್ಯ ಇದ್ದರೆ ಅವರಿಗೆ ಸಹಕರಿಸುವ ನಿಮ್ಮ ಇಲ್ಲಿ ಎಲ್ಲ ಇರುವ ಅಂಥ ಮನಸ್ಸುಗಳ ಎಲ್ಲರೂ ಅಂಥವರೇ ಇರುವುದು. ನಿಮಗೆ ದೇವರು ಒಳ್ಳೆಯದು ಮಾಡಲಿ. ಇನ್ನೂ ಕೂಡ ನಾನು ಇಲ್ಲ, ನನಗಿಂತಲೂ ಹೆಚ್ಚು ಕೆಲಸ ಮಾಡಿದವರು ಬಹಳ ಇರ್ಬೋದು. ನನ್ನ ಇತ್ತೀಚೆಗೆ ಸ್ವಲ್ಪ ಪ್ರಚಾರ ಹೆಚ್ಚಾಯಿತು ಇವರ ಕೆಲವು ಮಂದಿಯಿಂದ. ನಾನು ಪ್ರಚಾರ ಬಯಸಲಿಲ್ಲ, ಅದು ಆಟೋಮೆಟಿಕ್ ಆಯಿತು, ಏನು ಮಾಡಲಿಕ್ಕೆ ಆಗುವುದಿಲ್ಲ. ನಿಮಗೆಲ್ಲ ಪುನರಪಿ ವಂದಿಸುತ್ತಾ ನನಗೆ ಒಂದೆರಡು ಮಾತುಗಳನ್ನಾಡಲು ನೀವು ಆಸ್ಪದ ಕಲಿಸಿಕೊಟ್ಟದ್ದಕ್ಕೆ ನಾನು ನನ್ನ ಶರಣು ಶರಣ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ನಾನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ವಿಭಾಗದಲ್ಲಿ
<laughs>
ಅದಕ್ಕೆ ನಾನು
ಧನ್ಯವಾದವನ್ನು ಪ್ರಕಾಶ್
ಅದು ಬಹಳ ಏರಿಯಾದ ಇಲ್ಲಿ
ಪ್ರಕಾಶ್ ಅವರು ಬಂದಿದ್ದಾರೆ, ಒಂದು ಕಾಣಿಕೆಯನ್ನು
ನನ್ನ ಕೊಡ್ತೇನೆ.
ನಿಮ್ಗೆ ಕೊಡ್ತೇನೆ, ಬೇರೆ ಕೊಡ್ತೇನೆ ನಾನು.
ಪ್ರಕಾಶ್
ಸ್ವಲ್ಪ ಬಂದಿದೆ ಆಗಲಿ, ಸಂಘಟನೆ ಗೊತ್ತಿದೆ ಗೊತ್ತಿದೆ ನನಗೆ.
ಇವರು CSR ಉಂಟಲ್ಲ, ಕಂಪನಿಯಲ್ಲಿ, ಇದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಬಹಳ ಇದು ಮಾಡಿದ್ದಾರೆ.
ಆಗತ್ತೆ ಆಗತ್ತೆ.
ಮತ್ತು ಕ್ಯಾನ್ಸರ್ ಆಸ್ಪತ್ರೆಯಲ್ಲೆಲ್ಲ ನೀವು ಕೊಡಿ, ನೀವು ಕೊಡಿ.
ಹಾಂ, ನೀವು ಕೊಡಿ, ನೀವು ಕೊಡಿ, ನೀವು ಕೊಡಿ, ಬನ್ನಿ ಮಧ್ಯದಲ್ಲಿ ನೋಡಿ,
ಕ್ಯಾನ್ಸರ್ ಆಸ್ಪತ್ರೆಗೆ ಫುಡ್ಡು ಅದು ಇದು, ಮತ್ತು ರಾತ್ರಿ ವಿಶೇಷವಾಗಿ ನನಗೆ ಬಹಳ ಸಹಕರಿಸ್ತದೆ. ರಾತ್ರಿಯ ಮಕ್ಕಳಿಗೆ ಕೆಲವರು ಇರುವುದಿಲ್ಲ, ನನ್ನ ಕೈ ಬರುವುದಿಲ್ಲ, ಬಹಳ ಇದು ಮಾಡ್ತಾರೆ.
ಮುಂದೆ ನೋಡಿ, ಮುಂದೆ ಮುಂದೆ ಫೋಟೋಕ್ಕಿದಾಗ. Thank you, thank you, thank you sir.
ಹಾಂ.
ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗ ಆಯೋಜಿಸಿದ ಲೇಖನ ಕಲೆ ಮತ್ತು ವರದಿ ಮಾಡುವ ಕ್ರಮ ಮೂರನೇದಾಗಿ ಸದಾನಂದ ಸುವರ್ಣ ಅವರ ಸ್ಮೃತಿ ಕಾರ್ಯಕ್ರಮ. ಮೂರು ಕಾರ್ಯಕ್ರಮಗಳು ಸರಣಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಲೇಖನ ಕಲೆಯ ಬಗ್ಗೆ ಮತ್ತು ವರದಿಯ ಬಗ್ಗೆ ಮಾತನಾಡಿದ ಶ್ರೀಯುತ ಶ್ರೀನಿವಾಸ್ ಜೋಕಟ್ಟೆ ಹಾಗೂ ದಿನೇಶ್ ರೆಂಜಾಳ, ಡಾಕ್ಟರ್ ದಿನೇಶ್ ರೆಂಜಾಳ ಅವರಿಗೆ Kannada Department ಮುಂಬೈ ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಹಾಗೆ ಚಿತ್ರಾಪು
ಚಿತ್ರ ಕರೆಕ್ಟ್, ಒಳ್ಳೆ
KM Kotian.
ಕೆ.ಎಂ.ಕೋಟ್ಯಾನ್ ಅವರು ನಮ್ಮನ್ನೆಲ್ಲ ನಗೆಗಡಲಲ್ಲಿ ತೇಲಿಸಿದ್ರು ಈಗ ಅವರ ಮಾತಿನ ಮೂಲಕ. ಅವರ 75ರ ಸಂಭ್ರಮದ ನಿಮಿತ್ತ ಮುಂಬೈ ವಿಶ್ವವಿದ್ಯಾಲಯ ಅವರಿಗೆ ಮಾಡಿದ ಗೌರವ ಸ್ವೀಕರಿಸಿದ ಅವರಿಗೂ ಹಾಗೂ ಮುಂಬೈ ವಿಶ್ವವಿದ್ಯಾಲಯಕ್ಕೆ ಅವರಿಗೆ ಗೌರವ ಮಾಡಿದ ಮುಂಬೈ ವಿಶ್ವವಿದ್ಯಾಲಯಕ್ಕೆ ಹೃತ್ಪೂರ್ವಕ ವಂದನೆ, ಅಭಿನಂದನೆಗಳು.
ಗೌರವ.
ಹಾಗೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ GN Upadhyaya ಅವರಿಗೂ ಹಾಗೂ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿ ಅವರಿಗೂ ಹಾಗೂ ಇಲ್ಲಿ ಸಂವಾದದಲ್ಲಿ ಪಾಲ್ಗೊಂಡ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತಾ ಇಂದಿನ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತಿದ್ದೇನೆ.
ಭಾಗವೇ. Thank you.